ವೀಕ್ಷಕರೇ, ತೋವಿನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಗಿರಿಜಮ್ಮ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ.
ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಗಿರಿಜಮ್ಮ. ನನ್ನ ಊರು ಬಡಮುದ್ದಂಪಾಳ್ಯ ಅಂತ ಹೇಳ್ಬಿಟ್ಟು, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಮಾಡಿದಂಥ ನನ್ನ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರಿಗೂ ಅಭಿನಂದನೆಗಳು.
ಯಾವ ಪಂಚಾಯತಿ ಮೇಡಮ್?
ತೋವಿನಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾನು. ತಿರ್ಗ ಆಮೇಲೆ ನಾ ಏನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇರುವಂತೆ ಎಲ್ಲ ಮುಖಂಡರುಗಳಿಗೂ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ನಿಮ್ಮ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿರ ಮೇಡಮ್?
ನಮ್ಮ ಅವಧಿನಲ್ಲಿ ಈ ನರೆಗೆ ನರೆಗುದ್ದಾಗಿರಿ ಎನ್ ಆರ್ ಜಿ ಒಳಗೆ ಸಿ ಸಿ ರಸ್ತೆಗಳು, ಸಿ ಸಿ ಚರಂಡಿಗಳು, ಮತ್ತು ಶಾಲಾ ಕಾಂಪೌಂಡ್ಗಳು, ಶಾಲಾ ಶೌಚಾಲಯಗಳು, ಜಲ್ಲಿ ರಸ್ತೆಗಳು, ಮತ್ತು ಇನ್ನು ಚೆಕ್ ಡ್ಯಾಮ್ಗಳು, ತಿರ್ಗಾ ಇದು ಏನು ಜಮೀನೊಳಗೆ ಬದುಗಳು, ಸಸಿ ನೆಡೋದು, ತೆಂಗಿನ ಸಸಿ, ಆ ಥರದ್ದೆಲ್ಲ ಸುಮಾರು ಕಾಮಗಾರಿಗಳು ಚೆನ್ನಾಗಿ ನಡೆದಿದೆ ಸರ್.
ಬದು.
ಹ್ಞೂ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ಪಂಚಾಯತಿ ವ್ಯಾಪ್ತಿನಲ್ಲಿ?
ಮೂಲಭೂತ ಸಮಸ್ಯೆ ಇನ್ನೇನು ಆರ್ಥಿಕವಾದಂಥ ಸಮಸ್ಯೆಗಳು ಇರ್ತಿರುತ್ತೆ.
ಹ್ಞೂ
ಅದು ಕೆಲವೊಂದು ಶಾಸಕರ ಫಂಡ್ಗಳು ಬೇಕಾಗಿರುತ್ತೆ.
ಹ್ಞೂ
ಕೆಲವೊಂದು ಹಳ್ಳಿಗಳು ಇನ್ನೂ ಜಾಸ್ತಿ ಹಿಂದುಳಿದಿರುತ್ತೆ. ಎಷ್ಟೇ ಮಾಡಿದ್ರು ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡೋವಷ್ಟು ಮಾಡ್ಬೋದು ಅಷ್ಟೇ. ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕೋಟಿಗಂತ ಕೆಲಸಗಳು ಮಾಡೋಕ್ಕಾಗಲ್ಲ.
ಕುಡಿಯೋ ನೀರಿನ ಘಟಕಗಳು ಮೇಡಮ್?
ಕುಡಿಯೋ ನೀರು ಘಟಕಗಳು ಸ್ವಲ್ಪ ಇದ್ದಾವೆ.
ಎಲ್ಲ ಊರಲ್ಲೂ ಇಲ್ಲ.
ಇನ್ನೂ ಎಲ್ಲ ಊರಲ್ಲೂ ಹಳ್ಳಿ ಕಡೆಗಳಿಗೆ ಸ್ವಲ್ಪ ಇನ್ನೂ ಬೇಕಾಗುತ್ತೆ ಸರ್. ಕುಡಿಯೋ ನೀರಿಂದು ಸಮಸ್ಯೆ ಇದೆ.
ಹ್ಞೂ ಮುಂದಿನ ದಿನದಲ್ಲಿ ಅದನ್ನ
ಮುಂದಿನ ದಿನದಲ್ಲಿ ಅದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು.
ಮೇಡಮ್, ಸ್ಮಶಾನ ಅಭಿವೃದ್ಧಿ ಬಗ್ಗೆ ಏನು ಗಮನ ಹರಿಸಿದ್ದೀರಾ?
ಮಾನ್
ಸ್ಮಶಾನ ಅಭಿವೃದ್ಧಿನೂ ಆಗಿದೆ. ನಮ್ಮ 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 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹತ್ತು ಸ್ಮಶಾನದ ಜಾಗ ಗುರುತಿಸಿದ್ದಾರೆ.
ಎಲ್ಲ ಊರಲ್ಲೂ ಆಗಿದೆಯಾ, ನಿಮ್ಮ ಊರು ಮಾತ್ರನಾ?
ಎಲ್ಲ ನಡೀತಾ ಇದೆ. ಇನ್ನೂ ಸ್ವಲ್ಪ ಮಾಡೋಕ್ಕೆ ಇದ ಇದು ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ.
ಮೇಡಮ್, ಎಸ್ ಸಿ ಎಸ್ T ಅನುದಾನದಲ್ಲಿ ಏನೇನು ಕೆಲಸ ಮಾಡಿಸಿ?
ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ಎಸ್ ಸಿ ಎಸ್ ಟಿ ಕಾಲೋನಿಗಳಿಗೆ ಗ್ರಾಮ ನೈರ್ಮಲ್ಯ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಬೀದಿ ದೀಪಗಳು, ಈ ಥರದ್ದೆಲ್ಲ ಮಾಡಿದ್ದೀವಿ ಸರ್. ತಿರ್ಗಿ ಓದೋ ಮಕ್ಳಿಗೂ ಎಸ್ ಸಿ ಎಸ್ ಟಿ ಓದೋ ಅಂಥ ಮಕ್ಕಳಿಗೆ ಹಾಗೂ ಸಹಾಯ ಮಾಡಿದ್ದೀವಿ.
ಮೇಡಮ್,
ಅಂಗವಿಕಲರದ್ದು ಏನು ಮಾಡ್ತೀರಾ ಮೇಡಮ್? ಅವ್ರ ಬಗ್ಗೆ ಗಮನ ಹೇಗೆ ಹರಿಸಿದ್ದೀರಾ?
ಇಲ್ಲ, ವಿಚಾರಿಸಿ ಅಂಗವಿಕಲರಿಗೂ ಅವ್ರನ್ನೇ ಎಷ್ಟು ಪರ್ಸೆಂಟೇಜ್ ಇರ್ತೈತೆ ಅವ್ರನ್ನೂ ಗುರುತಿಸಿ ಅವ್ರಿಗೂ ಸಹಾಯಧನ ಮಾಡಿದ್ವಿ.
ಸರ್, ವಿದ್ಯಾವಂತ ಮಕ್ಕಳಿಗೆ ಯಾವ ಥರ ಸಹಾಯಧನ ಮಾಡ್ತೀರಾ?
ಪ್ರೋತ್ಸಾಹಧನ
ಅವ್ರಿಗೆ ಇದು ಸ್ವಾತಂತ್ರ್ಯೋತ್ಸವ ಬಂದಿದ್ದಾಗ ಚೆನ್ನಾಗಿ ಓದೋಂಥ ಮಕ್ಕಳನ್ನ ಗುರುತಿಸಿ ಒನ್ ಟು ಟೆನ್ವರೆಗೆ ಇಡೀ ನಮ್ಮೆಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರೋಂಥ ಮಕ್ಕಳನ್ನ ಒನ್ ಟು ಟೆನ್ವರೆಗೆ ಒಂದು ಇವಾಗ ಒಂದನೇ ಕ್ಲಾಸಲ್ಲಿ ಮೂರು ಫ್ರೇಸಸ್ಸು ಹಂಗೆ ಇದು ಮಾಡಿಬಿಟ್ಟು ಎಲ್ಲ ಮಕ್ಳಿಗೂ ಫ್ರೇಸ್ ಕೊಡಿಸ್ತೀವಿ.
ಪ್ರೈಸ್ ಕೊಟ್ಟಿದ್ದೀರಾ?
ಪ್ರತಿ ವರ್ಷವೂ ನಮ್ಮ ಅಧ್ಯಕ್ಷರ ಅವಧಿಯಿಂದಲೂ ಫಸ್ಟ್ನೇ ವರ್ಷ ಪ್ರತಿಯೊಂದು ಮಕ್ಕಳಿಗೂ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಎರಡನೇ ವರ್ಷ ಏನು ಓದೋ ಓದಂಥ ಒಂದನೇ ಕ್ಲಾಸಲ್ಲಿ ಓದಂಥ ಹಂತ ಮಾಡಿಬಿಟ್ಟು ಫಸ್ಟು ಸೆಕೆಂಡು ತರ್ಡ್ ಅಂತ ಅವ್ರಿಗೂ ಎಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇನ್ನು ಅವ್ರು ನೋಡಿ ಇನ್ನು ಬೇರೆ ಮಕ್ಕಳು ನಾವು ಚೆನ್ನಾಗಿ ಓದಬೇಕು ಅಂತ ಒಂದು ಹುಮ್ಮಸ್ ಬರಬೇಕು ಅಂತ ಹೇಳ್ಬಿಟ್ಟು ಈ ಥರ ಕ್ರಮ ಕೈಗೊಂಡಿದ್ದೀವಿ.
ಮೇಡಮ್, ನಿಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಮ್ಮ ಶಾಸಕರು ನಮ್ಮ ನಮ್ಮ ಗ್ರಾಮದಲ್ಲಿ ನಮ್ಮ ಊರಿನಲ್ಲಿ ಸುಮಾರು ಒಳ್ಳೆ ಕೆಲಸಗಳು ನಡೆದಿದೆ ಸರ್. ಒಂದು ಇಪ್ಪತ್ತ ಇಪ್ಪತ್ತೈದೂವರೆ ಲಕ್ಷದೊಂದು ಸಿ ಸಿ ರಸ್ತೆ ಹಾಕ್ಕೊಟ್ಟಿದ್ರು. ತಿರ್ಗಾ ಮೇಲೆ ಒಂದು ಮೂರು ಲಕ್ಷ ಚರಂಡಿ ಹಾಕ್ಕೊಟ್ಟಿದ್ರು, ಒಂದು ಮೂರು ಲಕ್ಷ ರೂಪಾಯಿದು. ತಿರ್ಗಾ ದೇವಸ್ಥಾನಕ್ಕೆ ಸ್ವಲ್ಪ ಅಮೌಂಟ್ ಹಾಕಿದ್ರು. ಒಳ್ಳೆ ಕೆಲಸಗಳು ನಮಗೆ ಮಾಡಿಕೊಟ್ಟಿದ್ದಾರೆ.
ಹಾಂ
ಮೇಡಮ್, ಮುಂದೆ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ನಿಮ್ಮ ಪಂಚಾಯತಿ ವ್ಯಾಪ್ತಿ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳಕ್ ಇಷ್ಟಪಡ್ತಿದ್ದೀವಿ.
ಮೇಡಮ್, ನಿಮ್ಮ ಪಿ ಡಿ ಒ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಪಿ ಡಿ ಒ ಸರ್ ನಮಗೆ ಲಕ್ಷ್ಮೀನಾರಾಯಣ ಅಂತ ಪಿ ಡಿ ಒ ಅವ್ರು ಪಾತ್ಕನಹಳ್ಳಿ ಮತ್ತು ತೋವಿನಕೆರೆ ಪಂಚಾಯತಿ ಎರಡು ಪಂಚಾಯತಿ ಬರ್ತಾರೆ.
ಹಾಂ ಹ್ಞೂ
ಪಿ ಡಿ ಒ ಒಳ್ಳೆ ಪಿ ಡಿ ಒ ಬಂದಿದ್ದಾರೆ, ಒಳ್ಳೆ ಅಧಿಕಾರಿ, ಯಾವುದೇಕ್ಕೂ ಒಬ್ರಿಗೂ ಇದು ಮಾಡಲ್ಲ, ಒಳ್ಳೆ ಪಿ ಡಿ ಒ ಬಂದಿದ್ದಾರೆ.
ನಿಮ್ಮ ಶ
ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ, ಎಲ್ಲ ವಿಷಯಕ್ಕೂ ಸ್ಪಂದಿಸ್ತಾರೆ.
ನಿಮ್ಮ ಸದಸ್ಯರುಗಳು ಯಾವ ರೀತಿ ಸ್ಪಂದಿಸ್ತಾರೆ ಮೇಡಮ್?
ಸದಸ್ಯರುಗಳು ಎಲ್ಲರೂ ಚೆನ್ನಾಗಿ ಸ್ಪಂದಿಸ್ತಾರೆ ಸರ್.
ಯಾವುದೇ ಒಂದು ತೊಂದರೆ ಇಲ್ಲ?
ಯಾವುದೇ ತೊಂದರೆ ಏನಿಲ್ಲ.
ಓಕೆ.
ತೊಂದರೆ ಬಂದ್ರೂ ಹಂಗ ಹಿಂಗ ಸರಿಪಡಿಸ್ಕೊಂತೀವಿ, ಏನು
ಹ್ಞೂ
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಸದಸ್ಯರುಗಳಿಗೆ?
ಸಮಸ್ಯೆ ಇಲ್ಲ. ಎಲ್ಲ ನನ್ನ ಸದಸ್ಯರುಗಳಿಗೂ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Okay madam, thank you.